ನೀವೇನಾದ್ರೂ 2 ಲಕ್ಷ ರೂಪಾಯಿಯಲ್ಲಿ ಅಥವಾ 2 ಲಕ್ಷ ರೂಪಾಯಿಯ ಆಸುಪಾಸಿನಲ್ಲಿ ಅಥವಾ 2 ಲಕ್ಷಕ್ಕಿಂತ ಒಳಗೆ ನೀವೇನಾದ್ರೂ ಒಂದು ಒಳ್ಳೆ ಬೈಕ್ ನೋಡ್ತಾ ಇದ್ರೆ, ಅದು ಕೂಡ ಸ್ಪೋರ್ಟ್ ಬೈಕ್ ನೋಡ್ತಾ ಇದ್ರೆ, ಖಂಡಿತ ಈ ಒಂದು ವಿಡಿಯೋನ ಸ್ಕಿಪ್ ಮಾಡಲೇಬೇಡಿ. ಈ ವಿಡಿಯೋದಲ್ಲಿ ನಾನು ನಿಮಗೆ 2 ಲಕ್ಷದ ಒಳಗೆ ಸಿಗುವಂತಹ, ಸದ್ಯಕ್ಕೆ ಮಾರ್ಕೆಟ್ ಅಲ್ಲಿರುವಂತಹ ಟಾಪ್ ಸ್ಪೋರ್ಟ್ಸ್ ಬೈಕ್ ಯಾವ್ದು ಅಂತ ನಿಮಗೆ ಹೇಳ್ಕೊಡ್ತಾ ಇದ್ದೀನಿ. ಇದ್ರಲ್ಲಿ ನಾವು ಸಿಸಿ ಕನ್ಸಿಡರ್ ಮಾಡಿದೀವಿ, ಅದರ ಒಂದು ಪರ್ಫಾರ್ಮೆನ್ಸ್ ಆಗಿರ್ಬೋದು, ಪವರ್ ಆಗಿರ್ಬೋದು, ಎಲ್ಲಾನು ಕೂಡ ಕನ್ಸಿಡರ್ ಮಾಡಿ ನಿಮಗೆ ಇದನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ನಮ್ಮ ಲಿಸ್ಟ್ ಅಲ್ಲಿರುವಂತಹ ಮೊದಲನೇ ಬೈಕ್ ಯಾವುದು ಅಂದ್ರೆ ಸುಜುಕಿಯ ಜಿಕ್ಸರ್ SF ಅನ್ನೋ ಒಂದು ಬೈಕ್. 150 ಸಿಸಿ ಎಂಜಿನ್ ಇರುವಂತಹ ಈ ಒಂದು ಬೈಕ್ ನಮಗೆ 45 ಕಿಲೋಮೀಟರ್ ನ ಮೈಲೇಜ್ ಅನ್ನು ಕೊಡುತ್ತೆ. ಒಂದೊಳ್ಳೆ ಮೈಲೇಜ್ ಅಂತ ಹೇಳ್ಬೋದು ಈ ಒಂದು ಸೆಗ್ಮೆಂಟ್ ಅಲ್ಲಿ. ಸೆಗ್ಮೆಂಟ್ ಅಲ್ಲಿ ಇದಕ್ಕಿಂತ ಜಾಸ್ತಿ ಮೈಲೇಜ್ ಕೊಡುವಂತ ಬೈಕ್ಗಳು ಕೂಡ ಇದಾವೆ. 13.6 PS power, ಅದೇ ರೀತಿ 13.8 NM torque ನ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಯಾಕಂದ್ರೆ ಈ ಒಂದು ಬೈಕ್ ನ ವೆಯ್ಟ್ ಇರೋದು ಬರೀ 148 ಕೆಜಿ ಅಷ್ಟೇ. 12 ಲೀಟರ್ ನ ಫ್ಯೂಯಲ್ ಟ್ಯಾಂಕ್ ಕೂಡ ನಮಗೆ ಇದ್ರಲ್ಲಿ ಸಿಗುತ್ತೆ. ಈ ಒಂದು ಬೈಕ್ ನ ಪ್ರೈಸ್ ಬಗ್ಗೆ ಹೇಳೋದಾದ್ರೆ 1.36 ಲಕ್ಷ ಎಕ್ಸ್ ಶೋರೂಮ್ ಅಲ್ಲಿ ಈ ಒಂದು ಬೈಕ್ ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ಆನ್ ರೋಡ್ ನೋಡೋದಾದ್ರೆ ಈ ಒಂದು ಬೈಕ್ 1.8 ಲ್ಯಾಕ್ಸ್ ಸಿಗುತ್ತೆ. ನಮ್ಮ ಲಿಸ್ಟ್ ಇರುವಂತಹ ಎರಡನೇ ಬೈಕ್ ಯಾವುದು ಅಂದ್ರೆ ಯಮಹದ FZS F1 V4 ಅನ್ನೋ ಒಂದು ಬೈಕ್. ಯಮಹ FZ bike ಬಗ್ಗೆ ನಿಮ್ಗೆಲ್ಲ ಗೊತ್ತೇ ಇದೆ. ಯಮಹ ಇಂಡಿಯಾದಲ್ಲಿ ಸೇಲ್ ಮಾಡ್ತಿರುವಂತಹ ಟಾಪ್ ಬೈಕ್ ಗಳಲ್ಲಿ R15 ಬಿಟ್ರೆ MT ಇದೆ, ಅದು ಬಿಟ್ರೆ ನಮಗೆ FZ ಕೂಡ ಇದೆ. FZ ಬಂದಾಗ ತುಂಬಾನೇ ಸೌಂಡ್ ಮಾಡಿತ್ತು. FZS F1 V4 bike ಏನಿದೆ, ಇದು ನಮಗೆ 149 ಸಿಸಿ ಎಂಜಿನ್ ನ ಈ ಒಂದು ಬೈಕ್ ಪಡ್ಕೊಂಡಿದೆ. ಇದರ ಪವರ್ ಬಗ್ಗೆ ಮಾತಾಡಿದರೆ 13.3 NM torque ಮತ್ತೆ 12.4 PS power ನ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಇನ್ನು ಮೈಲೇಜ್ ಬಗ್ಗೆ ಹೇಳಬೇಕು. ಈ ಒಂದು ಸೆಗ್ಮೆಂಟ್ ಅಲ್ಲಿ ನಮ್ಮ ಈ ಲಿಸ್ಟ್ ಇರುವಂತಹ ಅಷ್ಟು ಬೈಕ್ ಗಳಲ್ಲಿ, ಐದು ಬೈಕ್ ಗಳಲ್ಲಿ ಅತಿ ಹೆಚ್ಚು ಮೈಲೇಜ್ ಕೊಡುವಂತ ಬೈಕ್ ಯಾವುದು ಅಂತ ಕೇಳಿದ್ರೆ ಈ ಒಂದು ಬೈಕ್. ಒಂದು ಲೀಟರ್ಗೆ 60 ಕಿಲೋಮೀಟರ್ ನ ಒಂದು ಮೈಲೇಜ್ ಅನ್ನ ಈ ಒಂದು ಬೈಕ್ ಕೊಡುತ್ತೆ. ಅದೇ ರೀತಿ ಈ ಒಂದು ಬೈಕ್ ಅಲ್ಲಿ five speed manual gear box ಕೂಡ ಇದೆ. 136 ಕೆಜಿ ತೂಕುವಂತ ಈ ಒಂದು ಬೈಕ್ ನ ಪೆಟ್ರೋಲ್ ಟ್ಯಾಂಕ್ ನೋಡೋದಾದ್ರೆ 13 ಲೀಟರ್ ನ ಪೆಟ್ರೋಲ್ ಟ್ಯಾಂಕ್ ನಮಗೆ ಸಿಗುತ್ತೆ. ಇನ್ನು ಈ ಒಂದು ಬೈಕ್ ನ ಪ್ರೈಸ್ ಎಷ್ಟು ಅಂತ ಕೇಳಿದ್ರೆ 1.2 lakhs ex showroom ಅಲ್ಲಿ ನಮಗೆ ಇದು ಸಿಗುತ್ತೆ. ಬ್ಯಾಂಗ್ಳೂರಲ್ಲಿ ಆನ್ ರೋಡ್ ನಮಗೆ 1.5 ಲ್ಯಾಕ್ಸ್ ಅಲ್ಲಿ ನಮಗೆ ಈ ಒಂದು ಬೈಕ್ ನ ತಗೋಬಹುದು. ನಮ್ಮ ಲಿಸ್ಟ್ ಇರುವಂತಹ ಮತ್ತೊಂದು ಬೈಕ್ ಯಾವ್ದು ಅಂತ ಹೇಳಿದ್ರೆ ಹೋಂಡಾ ಕಂಪನಿಯ ಹಾರ್ನೆಟ್ 2.0 ಅನ್ನುವಂತ ಒಂದು ಬೈಕ್. ಈ ಒಂದು ಬೈಕ್ ನಮಗೆ 184.4 ಸಿಸಿ ಎಂಜಿನ್ ನ ಹೊಂದಿದೆ. ಪವರ್ ಬಗ್ಗೆ ಮಾತಾಡಿದರೆ 16.9 PS power, ಅದೇ ರೀತಿ 15.7 NM ನ ಟಾರ್ಕ್ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಮೈಲೇಜ್ ಬಗ್ಗೆ ಹೇಳ್ಬೇಕಾದ್ರೆ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. 42 ಕಿಲೋಮೀಟರ್ ನ ಮೈಲೇಜ್ ನ ಈ ಒಂದು ಬೈಕ್ ಕೊಡುತ್ತೆ. Five speed manual gear box ಇರುವಂತಹ ಈ ಒಂದು ಬೈಕ್ ನಮಗೆ 142 ಕೆಜಿ ತೂಗುತ್ತೆ. 12 ಲೀಟರ್ ನ ಪೆಟ್ರೋಲ್ ಟ್ಯಾಂಕ್ ಕೂಡ ನಮಗೆ ಇದರಲ್ಲಿ ಸಿಗುತ್ತೆ. ಇದರ ಪ್ರೈಸ್ ಬಗ್ಗೆ ಹೇಳೋದಾದ್ರೆ 1.45 lakhs ex showroom ಅಲ್ಲಿ ಸಿಕ್ಕಿದ್ರೆ 1.9 ಲ್ಯಾಕ್ಸ್ ನಮಗೆ ಆನ್ ರೋಡ್ ಅಲ್ಲಿ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ನಮ್ಮ ಲಿಸ್ಟ್ ಇರುವಂತಹ ನಾಲ್ಕನೇ ಬೈಕ್ ಯಾವುದು ಅಂದ್ರೆ TVS ಕಂಪನಿಯ ಅಪಾಚಿ RTR 200 4V. ಈ ಒಂದು ಬೈಕ್ ಎಲ್ರಿಗೂ ತುಂಬಾನೇ ಫೇವರೇಟ್ ಆಗಿರುವಂತಹ ಬೈಕ್. ಸೊ ಇತ್ತೀಚೆಗಷ್ಟೇ ಇದರ ಫೇಸ್ ಲಿಫ್ಟ್ ಕೂಡ ಬಂದಿತ್ತು. ಇದರ ಎಂಜಿನ್ ಬಗ್ಗೆ ಮಾತಾಡಿದರೆ 197.75 CC engine ನ ಈ ಒಂದು ಬೈಕ್ ಹೊಂದಿದೆ. 17.25 NM torque, ಅದೇ ರೀತಿ 20.82 PS power ನ ಕೂಡ ಈ ಒಂದು ಬೈಕ್ ಪ್ರೊಡ್ಯೂಸ್ ಮಾಡುತ್ತೆ. ಮೈಲೇಜ್ ಬಗ್ಗೆ ಹೇಳ್ಬೇಕಾದ್ರೆ ಸ್ವಲ್ಪ ಕಮ್ಮಿ ಅಂತಾನೆ ಹೇಳ್ಬೋದು. 37ರಿಂದ 40 ಕಿಲೋಮೀಟರ್ ನ ಮೈಲೇಜ್ ನ ಈ ಒಂದು ಬೈಕ್ ಕೊಡುತ್ತೆ. ನಿಮ್ಗೆ ಏನಾದ್ರು ಜಾಸ್ತಿ ಕೊಡ್ತಾ ಇದ್ರೆ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. Five speed manual gear box ಇರುವಂತಹ ಈ ಒಂದು ಬೈಕ್ 152 ಕಿಲೋಗ್ರಾಮ್ ತೂಗುತ್ತೆ. ಇನ್ನು ಇದರ ಪೆಟ್ರೋಲ್ ಟ್ಯಾಂಕ್ ನಮಗೆ 12 ಲೀಟರ್ ಸಿಗುತ್ತೆ. 1.41 ಲ್ಯಾಕ್ಸ್ ಇಂದ 1.5 ಲ್ಯಾಕ್ಸ್ ತನಕ ಎಕ್ಸ್ ಶೋರೂಮ್ ಅಲ್ಲಿ ಸಿಗುತ್ತೆ. ಸೊ ಆನ್ ರೋಡ್ ಅಲ್ಲಿ ನಮಗೆ 1,85,000ದಿಂದ 90,000ದ ಆ ಒಂದು ರೇಂಜ್ ಅಲ್ಲಿ ಈ ಒಂದು ಬೈಕ್ ನ ನಾವು ಮನೆಗೆ ತಗೊಂಡು ಹೋಗ್ಬೋದು. ನಮ್ಮ ಲಿಸ್ಟ್ ಇರುವಂತಹ ಕೊನೆಯ ಬೈಕ್ ಯಾವ್ದು ಅಂತ ಹೇಳಿದ್ರೆ ಬಜಾಜ್ ಪಲ್ಸರ್ N250 ಅನ್ನುವಂತ ಒಂದು ಬೈಕ್. ಈ ಒಂದು ಬೈಕ್ ನ ಸ್ಪೆಷಾಲಿಟಿ ಹೇಳಬೇಕು ಅಂದ್ರೆ ಬೇರೆ ಎಲ್ಲಾ ಬೈಕ್ ಗಳಿಗೆ ನಮ್ಮ ಲಿಸ್ಟ್ ಅಲ್ಲಿ ಇದ್ದಂತಹ ಮೇಲಿನ ಬೈಕ್ ಗಳಿಗೆ ಕಂಪೇರ್ ಮಾಡಿದ್ರೆ ಸಿಸಿ ತುಂಬಾನೇ ಜಾಸ್ತಿ ಇದೆ. 249 ಸಿಸಿಯ ಈ ಒಂದು ಬೈಕ್ ನಮಗೆ 44 ಕಿಲೋಮೀಟರ್ ನ ಮೈಲೇಜ್ ಅನ್ನ ಕೊಡುತ್ತೆ. ನಮ್ಮ ಲಿಸ್ಟ್ ಅಲ್ಲಿ ಇದ್ದಂತಹ ಬೈಕ್ಗಳಲ್ಲಿ ಅತಿ ಹೆಚ್ಚು ಪವರ್ ಪ್ರೊಡ್ಯೂಸ್ ಮಾಡುವಂತಹ ಬೈಕ್ ಕೂಡ ಇದೇ ಆಗಿದೆ. ಈ ಒಂದು ಬೈಕ್ ನಮಗೆ 24.1 BHP power ನ ಪ್ರೊಡ್ಯೂಸ್ ಮಾಡುತ್ತೆ. ಪ್ರೈಸ್ ಬಗ್ಗೆ ಹೇಳೋದಾದ್ರೆ 1.78 lakhs on road ಅಲ್ಲಿ ನಮಗೆ ಈ ಒಂದು ಬೈಕ್ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಆನ್ ರೋಡ್ ಅಲ್ಲಿ ನಮಗೆ 1,78,000ಕ್ಕೆ ಈ ಒಂದು ಬೈಕ್ ಸಿಗುತ್ತೆ ಅಂದ್ರೆ ಈ ಲಿಸ್ಟ್ ಅಲ್ಲಿ ಸಿಗುವಂತಹ ಅಷ್ಟು ಬೈಕ್ ಗಳಿಗಿಂತ ಈ ಒಂದು ಬೈಕ್ ಬೆಟರ್ ಅಂತ ಹೇಳ್ಬೋದು. ಬಟ್ ಹಾಗೆ ನಿಮ್ಮ ಚಾಯ್ಸ್ ಹೇಗಿರುತ್ತೆ ಅನ್ನೋದು, ನಿಮಗೆ ಬೇಕು ಪ್ರೈಸ್ ಕಮ್ಮಿ ಇರುವಂತಹ ಬೈಕ್ ಬೇಕಾಗ್ಬೋದು, ಇಲ್ಲಾಂದ್ರೆ ಪವರ್ ಜಾಸ್ತಿ ಕೊಡುವಂತ ಬೈಕ್ ಬೇಕಾಗ್ಬೋದು, ಅಥವಾ ನಿಮಗೆ ಸ್ಟೈಲಿಶ್ ಆಗಿರುವಂತಹ ಬೈಕ್ ಬೇಕಾಗ್ಬೋದು. ಅದೆಲ್ಲಾನು ಕೂಡ ನಮಗೆ ಈ ಒಂದು ಲಿಸ್ಟ್ ಅಲ್ಲಿ ಆಡ್ ಮಾಡಿದೀವಿ. ಸೊ ಇದಿಷ್ಟು ಇಂದಿನ ವಿಡಿಯೋ. ಈ ಲಿಸ್ಟ್ ಅಲ್ಲಿ ನಿಮಗೆ ತುಂಬಾ ಇಷ್ಟ ಆಗಿರುವಂತಹ ಬೈಕ್ ಯಾವ್ದು ಅಂತ ಖಂಡಿತ ಕಮೆಂಟ್ ಅಲ್ಲಿ ತಿಳಿಸಿ. ಅದೇ ರೀತಿ ಈ ಲಿಸ್ಟ್ ಅಲ್ಲಿ ಇರುವಂತಹ ಯಾವ್ದಾದ್ರು ಬೈಕ್ ನಿಮ್ಮ ಹತ್ರ ಇದ್ರೆ ಅದರ ಎಕ್ಸ್ಪೀರಿಯನ್ಸ್ ಕೂಡ ನಮ್ಮ ಜೊತೆ ಶೇರ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗೋಣ. ನಮಸ್ಕಾರ.